Welcome to Khushi Gombe YouTube channel. ನಾನು ಹೊಸ್ದಾಗಿ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಫಾಲೋ ಮಾಡಿ, ಸಪೋರ್ಟ್ ಮಾಡಿ, ಓಕೆನಾ? ನನ್ನ ಮಗನ ಬರ್ಡೇ ಸೆಲೆಬ್ರೇಷನ್ ಮಾಡಿದ್ವಿ. ಓಕೆ, ನಾವು ಮಿಡಲ್ ಕ್ಲಾಸ್ ಜನ, ಸ್ವಲ್ಪ ಗ್ರ್ಯಾಂಡಾಗೇನು ಮಾಡಿಲ್ಲ, ಇದ್ದಿದ್ದಂಗೆ ಮಾಡಿದ್ದೀನಿ ಅಷ್ಟೇ. ಓಕೆ, ಎಲ್ಲರೂ ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಓಕೆನಾ? ಸಪೋರ್ಟ್ ಮಾಡಿ. ನನ್ನ ಮಗನ ಬರ್ಡೇನ ಏನೋ ಒಂದಷ್ಟು ಹಂಗೆ ಸೆಲೆಬ್ರೇಷನ್ ಮಾಡಿದ್ವಿ, ಚೆನ್ನಾಗಿತ್ತು. ಎಲ್ಲರಿಗೂ ಕರೆದೆ, ಯಾರೂ ಬರಲಿಲ್ಲ ಅಷ್ಟಾಗಿ. ಸರಿ, ಬಂದವರು ಬರಲಿ ಅಂತೇಳ್ಬಿಟ್ಟು ಅವ್ರನ್ನೇ ಜಾಯಿನ್ ಮಾಡಿಕೊಂಡು ನನ್ನ ಮಗನ ಖುಷಿ ಆಗಲಿ ಅಂತ ನನ್ನ ಮಗನಿಗೋಸ್ಕರ ಸೆಲೆಬ್ರೇಷನ್ ಮಾಡಿದೆ. ನನ್ನ ಮಗನಿಗೆ ಇಬ್ಬರು ಫ್ರೆಂಡ್ಸ್ ಬಂದಿದ್ದರು. ಅಂದರೆ ಅವರು ಬೇರೆ ಮನೆ ಹತ್ರ ಇದ್ದರು, ಅವರು ಬಂದಿದ್ದರು. ಓಕೆ, ಖುಷಿ ಆಯಿತು. ಅವ್ರ ಮಾವ ಕೂಡ ಬಂದಿದ್ದರು. ಅಲ್ಲೇ ಲಾಸ್ಟಿಗೆ ಎಲ್ಲರೂ ತುಂಬ ಬಂದರು. ಓಕೆ, ನಾನು ನೋಡಿದೆ ಬರೋರೆಲ್ಲ ಬರಲಿ ಅಂತ. ಅವರು ಕೆಲವರು ಮಧ್ಯಾಹ್ನನೇ ಬಂದು ಹೋಗಿದ್ದರು, ಕೆಲವರು ಫೋನಲ್ಲೇ ವಿಶ್ ಮಾಡಿದ್ರು. ಸರಿ ಅಂತೇಳ್ಬಿಟ್ಟು ಸುಮ್ಮನಾದೆ. ಇನ್ನು ಅವ್ನಿಗೆ ಕಟ್ ಮಾಡಬೇಕು, ಅಷ್ಟೊತ್ತಿಗೆ ಅವ್ರ ಮಾವನೂ ಬಂದ. ಅವ್ರ ಚಿಕ್ಕ ಮಾವ ಬಂದು ಅವನು ಒಂದು ಕೇಕ್ ತಗೊಬಂದಿದ್ದ. ಅವನು ಯಾವುದೋ ಚಾಕ್ಲೇಟ್ ಕೇಕ್ ತಂದಿದ್ದ. ನನ್ನ ಮಗನಿಗೆ ಎರಡೆರಡು ಕೇಕ್, ಅವ್ರ ಮಾವಂದೊಂದು, ಆಮೇಲೆ ಅವ್ರ ಡ್ಯಾಡಿ ಕಡೆಯಿಂದ ಒಂದು, ಎರಡೆರಡು ಕೇಕ್ ಕಟ್ ಮಾಡ್ದ. ಅವನಿಗಂತೂ ಫುಲ್ ಹ್ಯಾಪಿ. ಏನು ಇನ್ನೊಂದು ವಿಚಾರ ಅಂದರೆ, ನೈಟೆಲ್ಲ ನಿದ್ದೆನೇ ಮಾಡಿಲ್ಲ ಅವನು. ನಾಳೆ ಬರ್ಡೇ ಅಂದರೆ ಇವತ್ತು ನೈಟೆಲ್ಲ ನಿದ್ದೆನೇ ಮಾಡಿಲ್ಲ. ಬರ್ಡೇ ಮಾಡು, ಬರ್ಡೇ ಮಾಡು, ಬರ್ಡೇ ಯಾವಾಗ ಹಿಂಗೆ ಅಂತ ಇದ್ದ. ಅವನು ನಿದ್ದೆನೇ ಮಾಡಿಲ್ಲ ಪಾಪ. ಅವರಪ್ಪನ 5 ಗಂಟೆಲಿ ಎಬ್ಬಿಸಿ ಬರ್ಡೇ ಯಾವಾಗ ಅಂತೆಲ್ಲ ಕೇಳ್ತಿದ್ದ. ಅವನಿಗೆ ಫಸ್ಟ್ ಅರ್ಜೆಂಟ್ ಆಗಿತ್ತು ಕೇಕ್ ಕಟ್ ಮಾಡಿ. ಕೇಕ್ ಕಟ್ ಮಾಡಂದರೆ ಕೇಕ್ ಅವನೇ ಕಟ್ ಮಾಡಿ ತಿಂತಾ ಕೂತವನೆ. ಅವನ ಖುಷಿ ಅವನಿಗೆ, ಒಟ್ಟು ಅವನ ಬರ್ಡೇ ಅಲ್ವಾ, ಅವನು ಎಂಜಾಯ್ ಆಗಿರಲಿ ಅಂತೇಳ್ಬಿಟ್ಟು ಮಾಡಿದ್ವಿ. ನೀನು ಅವ್ರ ಮಾವ ಒಂದು ಕೇಕ್ ತಂದಿದ್ದ, ಅವನು ಸಪ್ರೇಟಾಗಿ. ನಮ್ಮ ಕೇಕೆಲ್ಲ ಅವನ ಹೆಸರು ಬರ್ಸೋದೇ ಮರ್ತೋಗಿದ್ದು, ಆದರೆ ಅವ್ರ ಮಾವ ಬರ್ಸ್ಕೊಬಂದಿದ್ದ. ಏನೋ ಒಂದು ಖುಷಿ ಆಯಿತು. ಏನೋ ಸಿಂಪಲಾಗಿ ಆಚರಣೆ ಮಾಡಿದ್ವಿ ಅವನ ಖುಷಿಗೋಸ್ಕರ. ಮತ್ತು ನನ್ನ ತಮ್ಮ ಇದ್ದವನು, ನೀವು ಹೋಗಿ ಕಟ್ ಮಾಡಿಸಿ ನಾನು ಫೋಟೋ ಇಡ್ತೀನಿ ಅಂತ ಅಂದ. ಕಟ್ ಹಿಡಿತಾ ಇದ್ದ, ನಾವು ಕಟ್ ಮಾಡಿಸಿ. ನಾನೇನಾದರೂ ಚೆನ್ನಾಗಿರಲಿಲ್ಲ, ಸ್ನಾನ ಮಾಡಿಕೊಂಡು ಕೂದಲೆಲ್ಲ ಕಟ್ಕೊಂಡೇ ಇರಲಿಲ್ಲ ಆ್ಯಕ್ಚುಲಿ. ಏನೋ ಇದ್ದಂಗೆ ಇರಲಿ ಅಂತೇಳ್ಬಿಟ್ಟು ನ್ಯಾಚುರಲ್ ಬ್ಯೂಟಿ ಮಾಡಿದ್ದೀನಿ. ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸಿ ಆಯಿತಾ.
ಏನೋ ಇದ್ದಿದ್ದಂಗೆ ಮಾಡಿದ್ವು ಅಷ್ಟೇ, ಸಿಂಪಲ್ಲಾಗಿ, ನೋ ಪ್ರಾಬ್ಲಮ್. ಇವಾಗೇನೋ ಚೂರು ವೀಡಿಯೋಗಳೆಲ್ಲ ಮಾಡ್ತಾಯಿದ್ದೀನಿ, ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸಿ. ನಮ್ಮ ಹಸ್ಬೆಂಡು ಕೇಕ್ ತಿನ್ನಿಸ್ತಿದಾರೆ ಅವನಿಗೆ, ಅವನು ಖುಷಿಯಿಂದ ತಿಂತವನೆ. ಅವನು ಮೊನ್ನೆನೇ ಹಠ ಮಾಡಿದ್ದ, ನನಗೆ ಮಾಷಾ ಬಿಯರ್ ಕೇಕ್ ಬೇಕೇ ಬೇಕು ಅಂತ. ಮತ್ತು ನಾವು ಆರ್ಡ್ರ್ ಕೊಟ್ಟು ಮಾಡಿಸಿದ್ದಾಯಿತು. ಮತ್ತು ನನ್ನ ಫ್ರೆಂಡ್ ಬೇರೆ ಬಂದಿದ್ದರು, ಅವರು ಲಕ್ಷ್ಮಿ ಅಂತ. ಒಟ್ಟು ಎಲ್ಲರೂ ಸೇರಿ ಕೇಕ್ ಕಟ್ ಮಾಡಿದ್ದಾಯಿತು. ನನ್ನ ಮಗನಿಗೆ ಕೇಕ್ ಕಟ್ ಮಾಡಿ ತಿನ್ನೋಗಿನ ಹಂಗೆ ಕೈಯಲ್ಲಿ ಇಟ್ಕೊಂಡಿದ್ದಾನಲ್ಲ, ಅದೇನದು ಸ್ಪ್ರೇ ಬಾಟಲ್, ಅದೇ ಒಂದು ಖುಷಿ, ಎಲ್ಲರಿಗೂ ಹೊಡೆಯೋದು ನಗಾಡೋದು. ಏನೋ ಒಂದಷ್ಟು ಖುಷಿ ಖುಷಿಯಾಗಿ ಆಚರಣೆ ಮಾಡಿದ್ವಿ. ಅವನಿಗೆ ಎಲ್ಲರಿಗೆ ತಿನ್ಸೋಕ್ಕಿಂತ ಅವನಿಗೆ ತಿನ್ನೋದೇ ಒಂದು ಖುಷಿಯಾಗೋಗ್ಬಿಟ್ಟಿತ್ತು.
ಅಪ್ಪೋ.
ಮತ್ತು ಕೇಕ್ ಸೆಲೆಬ್ರೇಷನ್ ಮುಗೀತು. ಅಲ್ಲಿ ನನ್ನ ತಮ್ಮ ಸರಿ ಎಲ್ಲರೂ ನಿಂತ್ಕೊಳ್ಳಿ ಫೋಟೋ ತೆಗಿತೀನಿ ಅಂತ ನಾವು ನಿಂತ್ಕೊಂಡು ಹಂಗೆ ಸಿಂಪಲಾಗಿ ತೆಗ್ಸಿದ್ವಿ. ಅಲ್ಲಿ ಲಾಸ್ಟಿಗೆ ಇವ್ರನ್ನ ಕರೆದಿದ್ವಿ ಪಾಪ ಈ ಮಕ್ಕಳನ್ನೆಲ್ಲವ, ಅವ್ರಿಗೆ ಮರ್ತೋಗಿತ್ತು ಅನ್ಸುತ್ತೆ ವೇದಾತನ
ಇಲ್ಲಿ ನೋಡು.
ಆಗಲೇ ಚೆನ್ನಾಗಿತ್ತು ಡೆಕೋರೇಟಿಂಗ್ ತಗದೆ.
ಬರ್ಡೇ ಅಂತ. ಲಾಸ್ಟಿಗೆ ಬಂದರು. ಆಮೇಲೆ ಅವನ ಜೊತೆ ಕೂತ್ಕೊಂಡು ಫೋಟೋ ತೆಗೆಸ್ಕೊಂಡ್ರು.
ಕೇಳಿಸ್ಕೊ.
ನಾನು ಅಷ್ಟೊತ್ತಿಗೆ ಡೆಕೋರೇಟಿಂಗ್ ಎಲ್ಲ ಕ್ಲಿಯರ್ ಮಾಡಿದ್ದೆ. Thank you.
Okay.